ಮಂಡಿಸಿದ ಮಾಲಿಂಗ ರಂಗನ ಪಾದ ಪೂಜೆಯ ಮಾಡಿ ಮುಕ್ತಾದೆ.
ದೇವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ನಮಃ. ಓಂ ಶಿವಾಯ ನಮಃ. ಶಿವಾಯ ನಮಃ. ಓಂ ಶಿವಾಯ ನಮಃ. ಈಶಾಯ ನಮಃ. ಓಂ ಶಿವಾಯ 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 ನಮಃ. ಓಂ ಶಿವಾಯ. ಸರ್ಪಭೂಷಣ ರೂಪ ಮೈಮನಗೆ.
ವೀರಶೈವ ಮಾಯವಾರಿಗೆ ಚಂದ್ರ
ವಾರಿಗೆ ಚಂದ್ರಗೆ.
5 ನಿಮಿಷ ತಾವು ಸ್ಥಳದಲ್ಲಿ ಕುಳಿತುಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಯಾರು ಎದ್ದು ನಿಲ್ಲಬಾರದು. ಕೆಲವೇ 5.
ಬೆಳಗುವ ಬನ್ನಿರಿ ಸದ್ಗುರು ರಾಯನಿಗೆ ನಿವಾಳೆ ಆರತಿ ಬೆಳಗು.
ನಮ್ಮಲ್ಲಿ ಪೌರಾಣಿಕ ಇತಿಹಾಸವಾದಂತಹ ಉಪನಿಷತ್ತುಗಳು, ವೇದಗಳು, ಹಾಗೆಯೇ ಅನೇಕ ರೀತಿಯಾದಂಥ ಸಾಹಿತ್ಯಗಳನ್ನು ವಿಂಗಡಣೆ ಮಾಡಿ ಅದಕ್ಕೊಂದು ಅದ್ಭುತವಾದಂಥ ಧಾರ್ಮಿಕ ರೂಪವನ್ನು ನೀಡಿದಂಥವರು ವ್ಯಾಸ ಮಹರ್ಷಿಗಳು. ಹೀಗಾಗಿ ಅವರು ಬರೆಯದೇ ಇರುವಂಥ ವಿಷಯವೇ ಇಲ್ಲ ಅನ್ನುವಂಥದ್ದು ನಾವೆಲ್ಲ ಅಧ್ಯಯನದ ಮೂಲಕ ತಿಳಿದುಕೊಳ್ತೇವೆ. ಅಂಥವರು ಗುರುಕುಲ ಪದ್ಧತಿಯನ್ನು ಪ್ರಾರಂಭಿಸಿ ಗುರುಗಳಿಗೆ ಶಿಷ್ಯರಾದಂಥವರು ಗುರುವಂದನೆಯನ್ನು ಸಲ್ಲಿಸುವಂಥ ಒಂದು ಶುಭಯೋಗ ಇದು ಪುರಾತನ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಂತಹ ಒಂದು ಪರಂಪರೆಯಾಗಿದೆ. ಹಿಂದೆ ಗುರುಕುಲ ಪದ್ಧತಿಗಳು ಇದ್ದಂತಹ ಸಂದರ್ಭದಲ್ಲಿ ವರ್ಷಕ್ಕೆ ಒಂದು ಆವರ್ತಿಯಾದರೂ ಗುರುಗಳು ಇದ್ದ ಜಾಗಕ್ಕೆ ಹೋಗಿ ಅವರ ಪಾದಪೂಜೆಯನ್ನು ನೆರವೇರಿಸಿ ಅವರಿಗೆ ಭಕ್ತಿ ಗೌರವವನ್ನು ಸಮರ್ಪಿಸಿ ಗುರುವಂದನೆಯನ್ನು ಮಾಡಿ ಬರುವಂತಹ ಒಂದು ವಿಶೇಷ ವ್ಯವಸ್ಥೆ ಹಿಂದಿನಿಂದಲೂ ಕೂಡ ನಡೆದು ಬಂದಿರುವಂತಹದ್ದು. ಈಗ ಆಧುನೀಕರಣದ ವ್ಯವಸ್ಥೆ ಮುಂದುವರೆದ ಹಾಗೆ ಬದಲಾವಣೆಗಳನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಈಗ ನಮ್ಮದೇ ಆದಂಥ ವಿಶೇಷವಾದ ಭಕ್ತಿ ಪರಂಪರೆಯನ್ನು ಭಕ್ತರು, ಶಿಷ್ಯರು ತಮ್ಮ ಗುರುಗಳಿಗೆ ಅರ್ಪಿಸುವಂತಹ ಒಂದು ವ್ಯವಸ್ಥೆಯನ್ನು ನಾವು ಕಾಣ್ತಾ ಇದ್ದೇವೆ. ಬಸವಣ್ಣನವರು ಹೇಳುವ ಹಾಗೆ ಗುರುಗಳಿಗೆ ಬಹಳ ವಿಶೇಷವಾದಂತಹ ಒಂದು ಗೌರವವನ್ನು ನಮ್ಮ ನಾಡಿನ ಜನತೆ ನೀಡ್ತಾ ಬಂದಿದ್ದೇವೆ. ವರ್ಣ ಮಾತ್ರಂ ಕಲಿಸಿದಾತ ಗುರು ಅಂತ ನಾವೆಲ್ಲ ಗುರುಗಳಿಗೆ ಹೇಳ್ತೇವೆ. ಲೌಕಿಕವಾದಂತಹ ಶಿಕ್ಷಣವನ್ನು ನೀಡುವಂತಹ ಗುರುಗಳು ಒಂದು ಅಕ್ಷರವನ್ನು ಕಲಿಸಿದ್ರು ಅವರು ಗುರುಗಳೇ. ಹೀಗಾಗಿ ಅಂತಹ ಗುರುವಿಗೆ ಗೌರವವನ್ನು ಸಲ್ಲಿಸುವಂತಹ ಒಂದು ವ್ಯವಸ್ಥೆ ಇದೆ. ನಾವು ಇತ್ತೀಚಿನ ದಿನಮಾನದಲ್ಲಿ ಸೆಪ್ಟೆಂಬರ್ 5ಕ್ಕೆ ಶಿಕ್ಷಕರ ದಿನಾಚರಣೆ ಅಂತ ಆರಂಭಿಸಿ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಣೆ ಮಾಡುವಂಥ ಒಂದು ಪರಂಪರೆ ಇತ್ತೀಚಿನ ದಿನಮಾನ ನಿಮಗೆಲ್ಲ ತಿಳಿಬಯಸ್ತೇವೆ. ಅದರ ಜೊತೆಗೆ ಇದು ಒಂದೇನು ಪರಂಪರೆ ಇದೆ, ಇದು ಲೌಕಿಕ ಮತ್ತು ಧಾರ್ಮಿಕ ಎರಡೂ ಪರಂಪರೆಯಲ್ಲಿ ನಮ್ಮನ್ನು ಅಜ್ಞಾನದಿಂದ ಸುಜ್ಞಾನದ ಎಡೆಗೆ ಕೊಂಡೊಯ್ಯುವಂತಹ ಗುರುವಿಗೆ ಗೌರವವನ್ನು ಸಲ್ಲಿಸುವಂತಹ ಒಂದು ಶುಭಯೋಗ ಇದು, ಶುಭಗಳಿಗೆ ಅಂತ ಈ ಹುಣ್ಣಿಮೆಯಲ್ಲಿ ಎಲ್ಲರೂ ಗುರುಗಳು ಇದ್ದ ಜಾಗಕ್ಕೆ ಹೋಗಿ ಅವರಿಗೆ ಭಕ್ತಿ ಗೌರವ ಸಮರ್ಪಣೆ ಮಾಡುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತೇವೆ. ಯಾಕೆ ಗುರುಗಳಿಗೆ ಗುರುವಂದನೆಯನ್ನು ಮಾಡಬೇಕು, ಅವರಿಗೆ ಭಕ್ತಿ ಸಮರ್ಪಣೆಯನ್ನು ಮಾಡಬೇಕು ಅನ್ನುವಂಥದ್ದು ಶಿವಪಥವನರಿವಡೆ ಗುರುಪಥವೇ ಮೊದಲು ಅಂತ ಬಸವಣ್ಣನವರು ಹೇಳ್ತಾರೆ.
ಅವರು ಅದಕ್ಕೆ ಹೇಳೋದಕ್ಕಿಂತ ಪೂರ್ವದಲ್ಲಿ ಉದಾಹರಣೆಯನ್ನು ಕೊಡ್ತಾರೆ. ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು. ನಾವು ಮಣ್ಣಿನ ಗಡಿಗೆಗಳನ್ನಾಗಿರ್ಬೋದು ಅಥವಾ ಮಣ್ಣಿನಿಂದ ತಯಾರಾಗುವಂತಹ ಇತರೆ ಸಾಮಗ್ರಿಗಳು ಆರಂಭ ಆಗಬೇಕು ಅಂದರೆ, ತಯಾರಾಗಬೇಕು ಅಂದರೆ ಮಣ್ಣು ಬಹಳ ಮುಖ್ಯವಾಗಿ ಬೇಕು. ಒಂದು ತಯಾರಾಗಬೇಕಾದ್ರೆ ಮಣ್ಣು ಹೇಗೆ ಮುಖ್ಯವೋ ಹಾಗೆ ತೊಡಿಗೆಯ ಮಾಡುವಡೆ ಮಣ್ಣೇ ಮೊದಲು ಅಂತ ಹೇಳ್ತಾರೆ. ನಾವು ಯಾವುದೇ ಬಂಗಾರದ ಆಭರಣಗಳನ್ನು ಮಾಡಿದ್ರೂ ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹದ್ದು ಬಂಗಾರ. ಆಭರಣಗಳು ತಯಾರಾಗಲಿಕ್ಕೆ ಬಂಗಾರ ಬೇಕು. ಅದು ಬೇರೆ ಬೇರೆ ಆಭರಣಗಳು ಹೆಸರನ್ನು ಸೂಚಿಸಬಹುದು, ಆದರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹದ್ದು ಶುದ್ಧವಾದ ಬಂಗಾರ. ಆ ಬಂಗಾರದಿಂದ ಹೇಗೆ ವಿವಿಧ ಆಭರಣಗಳು ತಯಾರಾಗಿ ಅದಕ್ಕೆ ತನ್ನದೇ ಆದಂಥ ಹೆಸರನ್ನು ಪಡೆದುಕೊಳ್ಳುತ್ತವೆಯೋ, ಅದೇ ರೀತಿಯಾಗಿ ಮೂಲವಾಗಿ ಶಿವಪಥವ ನರಿವಡೆ ಗುರುಪಥವೇ ಮೊದಲು ಅಂತ ಬಸವಣ್ಣನವರು ಹೇಳ್ತಾರೆ. ಶಿವನನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಕಾಣಬಹುದು, ಯಾವುದರಿಂದ ಕಾಣಬಹುದು ಅಂತಂದರೆ ಆ ಶಿವನನ್ನು ತೋರಿಸುವಂಥ ಒಬ್ಬ ಸಮರ್ಥ ಗುರು ಬೇಕು. ಹೇಗೆ ನಮ್ಮ ಕಣ್ಣಿಗೆ ಶಿವ ಕಾಣೋದಿಲ್ಲವೋ ಆ ಶಿವನ ಮಾರ್ಗವನ್ನು ಬೋಧಿಸುವಂಥ ಶಕ್ತಿ ಯಾರಲ್ಲಿ ಇರ್ತದೆ ಅಂತಂದರೆ ಗುರುವಿನಲ್ಲಿ ಇರೋದರಿಂದ ಗುರು ನಮಗೆ ಬಹಳ ಮುಖ್ಯ ಅಂತ ಹೇಳ್ತಾರೆ. ನಾವೆಲ್ಲರೂ ಇಲ್ಲಿಂದ ಶಿಗ್ಗಾವಿಗೋ ಹುಬ್ಬಳ್ಳಿಗೋ ದಾವಣಗೆರೆಗೋ ಹೋಗಬೇಕು ಅಂತ ಅಂದ್ಕೊಂಡ್ರೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಕರ್ಕೊಂಡು ಹೋಗುವಂಥವ್ರು ಬೇಕು, ಆ ಮಾರ್ಗ ಬೇಕು, ಆ ದಾರಿಯುದ್ದಕ್ಕೂ ಕೂಡ ಹೇಗೆ ಹೋಗಬೇಕು ಅಂತ ನಾವು ಕಿಲೋಮೀಟರ್ ಕಲ್ಲುಗಳನ್ನು ಬಳಸುವಂಥದ್ದನ್ನು ತಾವೆಲ್ಲ ನೋಡ್ತಿರ್ತೀರಿ. ಇದು ಒಂದು ರೀತಿಯಾದಂಥ ಧಾರ್ಮಿಕ ಪಥ ಇದು. ಸಾಮಾನ್ಯವಾಗಿ ಆ ನಡೆಯುವ ದಾರಿಯಲ್ಲಿ ಕಲ್ಲು ಮುಳ್ಳುಗಳು ಬಂದೇ ಬರ್ತವೆ, ತೆಗ್ಗು ದಿನ್ನಿಗಳು ಬಂದೇ ಬರ್ತವೆ, ಅನೇಕ ಎಡರು ತೊಡಗಳು ಬಂದ್ರೂ ಕೂಡ ಆ ಸಮಸ್ಯೆಗಳು ಬಂದಾಗ ನಾವು ಸಮಾಧಾನದಿಂದ ಮುನ್ನಡೆಯಬೇಕು. ಹೇಗೆ ನಡೆಯುವ ದಾರಿಯಲ್ಲಿ ತಗ್ಗು ದಿನ್ನಿಗಳು ಬಂದಾಗ ಅಥವಾ ರೋಡ್ ಹಂಪ್ಸ್ಗಳು ಬಂದಾಗ ಅಲ್ಲಿ ನಿಧಾನವಾಗಿ ಚಲಿಸಿ ಮತ್ತೆ ಜೋರಾಗಿ ಹೋಗುವಂಥ ವ್ಯವಸ್ಥೆಯನ್ನು ಕಾಣ್ತೀವಿಯೋ, ಮನುಷ್ಯನ ಜೀವನದಲ್ಲಿ ಆ ರೋಡಲ್ಲಿ ಹೋಗುವ ಹಾಗೆ ನಮ್ಮ ಜೀವನದಲ್ಲಿಯೂ ಕೂಡ ಅನೇಕ ಎಡರು ತೊಡರುಗಳು, ಸಮಸ್ಯೆಗಳು, ಕಷ್ಟಗಳು ಬಂದಾಗ ನಾವು ನಿಧಾನವಾಗಿ ಅದನ್ನು ಎದುರಿಸುವಂಥ ಒಂದು ಶಕ್ತಿ ಬಂದರೆ ನಮ್ಮ ಬದುಕು ಸಾರ್ಥಕ ಆಗ್ತದೆ. ಅಂಥ ಸಮಸ್ಯೆಗಳು ಬಂದಾಗ ಸರಿಯಾದ ಮಾರ್ಗದರ್ಶನವನ್ನು ನೀಡುವಂತಹ ಶಕ್ತಿ ಸದ್ಗುರುವಿನಲ್ಲಿ ಮಾತ್ರ ಇರ್ತದೆ. ಹೀಗಾಗಿ ಗುರುವಿನ ಮಾರ್ಗದರ್ಶನ ಎಲ್ಲರಿಗೂ ಕೂಡ ಬಹಳ ಅವಶ್ಯಕ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥದ್ದು. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ. ಈ ಭೂಮಿ ಮೇಲೆ ಕತ್ತಲೆ ಬಹಳ ದೊಡ್ಡದು. ಈ ಜಗತ್ತು ಬಹಳ ಕತ್ತಲೆಯಿಂದ ಆವರಿಸಿರ್ತದೆ. ಇಲ್ಲೇನೋ 2-3 ಬಲ್ಬ್ಗಳನ್ನು ಹಾಕಿದ್ದೇವೆ, ನಮ್ಮೆಲ್ಲ ವಸ್ತುಗಳು ಗೋಚರ ಆಗ್ತವೆ, ವ್ಯಕ್ತಿಗಳ ಮುಖ ನಮಗೆಲ್ಲ ಕಾಣ್ತವೆ. ಒಮ್ಮಗಲೇ ವಿದ್ಯುತ್ ಹೋಯಿತು ಅಥವಾ ಸೂರ್ಯ ಮುಳುಗಿದ ಅಂದರೆ ಕತ್ತಲೆ ಆವರಿಸಿಬಿಡ್ತದೆ. ಇಡೀ ಜಗತ್ತಿನಲ್ಲಿ ದೊಡ್ಡದಾಗಿರುವಂತಹದ್ದು ಕತ್ತಲೆ. ಆ ಕತ್ತಲೆಯನ್ನು ಹೊಡೆದೋಡಿಸುವಂಥ ಶಕ್ತಿ ಯಾವುದಕ್ಕಿದೆ ಅಂದರೆ ಒಂದು ಚಿಕ್ಕ ದೀಪಕ್ಕಿದೆ, ಹಣತೆಗಿದೆ. ಆ ಹಣತೆಯಿಂದ ನಾವೆಲ್ಲರೂ ನಮ್ಮ ವಸ್ತು ವ್ಯವಸ್ಥೆಯಲ್ಲಿ ಗೋಚರಿಸುವ ಹಾಗೆ ಮಾಡುವ ಹಾಗೆ ಮನುಷ್ಯನಿಗೆ ಕತ್ತಲೆ ಆವರಿಸಿರ್ತದೆ. ಅಜ್ಞಾನ ಅನ್ನುವಂತಹ ಕತ್ತಲೆ ಆವರಿಸಿದಾಗ ಆತನಿಗೆ ಬೆಳಕು ನೀಡುವಂಥ ಶಕ್ತಿ ಯಾರಲ್ಲಿರ್ತದೆ ಅಂದರೆ ಜ್ಞಾನ ಅನ್ನುವಂತಹ ದೀಪವನ್ನು ಹಚ್ಚಿ ಶಿಷ್ಯನ ಬದುಕು ಉದ್ಧಾರ ಮಾಡುವಂಥ ಶಕ್ತಿ ಸದ್ಗುರುವಿನಲ್ಲಿ ಮಾತ್ರ ಇದೆ ಎನ್ನುವಂತಹದ್ದನ್ನು ನಮ್ಮ ಹಿಂದಿನ ಹಿರಿಯರು ಹೇಳ್ತಾ ಬಂದಿದ್ದಾರೆ. ಅಂತಹ ಒಂದು ಪಾರಂಪರಿಕ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ನಡೀತಾ ಬಂದಿದ್ದೇವೆ. ಗುರುವಿನ ಮಾರ್ಗದರ್ಶನ, ಗುರುವಿನ ಕೃಪೆ ನಮ್ಮೆಲ್ಲರಿಗೂ ಕೂಡ ಬೇಕೇ ಬೇಕು. ಯಾಕೆ ಬೇಕು ಅಂದರೆ ಹರ ಮುನಿದರು ಗುರು ಕಾಯುವ ಅಂತ ನಿಮಗೆಲ್ಲ ಗೊತ್ತಿದೆ. ನಾವೆಲ್ಲರೂ ದೈವದ ಸ್ವರೂಪವನ್ನು ಅದನ್ನು ನೋಡ್ತೇವೆ, ಕೇಳ್ತೇವೆ, ಅಥವಾ ನೀವು ಅದನ್ನು ಆಚರಿಸ್ತೀರಿ. ದೈವ ನಮಗೆ ನೇರವಾಗಿ ಕಾಣದೇ ಇರ್ಬೋದು. ಆ ದೈವದ ಶಕ್ತಿ ಯಾರಲ್ಲಿ ಕಾಣ್ತದೆ ಅಂದರೆ ಗುರುವಿನಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ. ಯಾಕೆಂದರೆ ಗುರು ನಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾರೆ, ಸಮಸ್ಯೆಗಳಿಗೆ ಸಮಾಧಾನ ಹೇಳ್ತಾರೆ, ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಾರೆ. ಏನೇ ಸಮಸ್ಯೆಗಳು ಬಂದ್ರೂ ಕೂಡ ಗುರುವಿನ ಮಾರ್ಗದರ್ಶನದಿಂದ ಹೋದರೆ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ, ಸಮಸ್ಯೆಗಳಿಗೆ ಸಮಾಧಾನವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ. ನೇರವಾಗಿ ಗುರುವಿನ ಶಿವನ ಹತ್ತಿರ ಹೋದಾಗ ಪ್ರಶ್ನೆಗಳಿಗೆ ಉತ್ತರ ಸಿಗುವಂತಹದ್ದು ಕಡಿಮೆ. ಹೀಗಾಗಿ ಭಗವಂತ ಈ ವಿಶ್ವವ್ಯಾಪಿಯಾಗಿರುವಂಥ ಶಕ್ತಿ ಚೈತನ್ಯವನ್ನು ಹೊಂದಿದ್ರೂ ಕೂಡ ಎಲ್ಲರಿಗೂ ಒಬ್ಬೊಬ್ಬ ಗುರುವಾಗಿ ನಾನು ಹೋಗಲಿಕ್ಕೆ ಸಾಧ್ಯ ಇಲ್ಲ, ಶಿವನಾಗಿ ನಾನು ಭೇಟಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ಯಾರು ನನ್ನನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧಿಸ್ತಾರೆ ಅಂಥವರಿಗೆ ಗುರುರೂಪವಾಗಿ ನಾನು ದರ್ಶನವನ್ನು ನೀಡ್ತೇನೆ ಅನ್ನುವಂಥದ್ದು ಶಿವನ ಆಶಯ ಆಗಿದೆ. ಇಡೀ ವಿಶ್ವಕ್ಕೆ ಗುರುವಿಗೆ ಒಂದು ವಿಶೇಷವಾದ ದಿನ ಇದೆ ಅನ್ನುವಂಥದ್ದನ್ನು ಜಗತ್ತಿಗೆ ತೋರಿಸಿಕೊಟ್ಟ ಮೊದಲ ದೇಶ ಯಾರು ಅಂದ್ರೆ ಅದು ಭಾರತ ದೇಶ ಅನ್ನುವಂಥದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂಥದ್ದು. ಆ ಕಾರಣದಿಂದ ಗುರುವಿಗೆ ನಾವೆಲ್ಲರೂ ಕೂಡ ಅತ್ಯಂತ ಭಕ್ತಿ, ಶ್ರದ್ಧೆ, ನಿಷ್ಠೆಯಿಂದ ಗುರುವನ್ನ ಸೇವೆ ಮಾಡುವುದರಿಂದ ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ಸೇವೆಯನ್ನು ಮಾಡುವಾತ ನಿಶ್ಚಿಂತನು ಅಂತ ಪುಟ್ಟರಾಜ ಕವಿ ಗವಾಯಿಗಳವರು ಒಂದು ವಚನದಲ್ಲಿ ಬರೀತಾರೆ. ಗುರುವನ್ನ ಯಾವ ರೀತಿಯಾಗಿ ನಾವು ಒಲಿಸಿಕೊಳ್ಳಬೇಕು ಅಂದ್ರೆ ಸೇವೆ ಮಾಡಿ. ಯಾವ ಸೇವೆ? ತನುವಿನ ಸೇವೆ. ಬಂದು ಸೇವೆ ಮಾಡುವಂಥದ್ದು ಅನೇಕ ರೀತಿಯಾದಂಥ ಸೇವೆಗಳನ್ನು ತಾವೆಲ್ಲರೂ ಕೂಡ ನೆರವೇರಿಸ್ತಾ ಇದ್ದೀರಿ. ಪಾದ ಸೇವೆ ಆಗಿರ್ಬೋದು, ಪ್ರಸಾದ ಸೇವೆ ಆಗಿರ್ಬೋದು, ಇಂಥ ಮಠಗಳಲ್ಲಿ ಬಂದು ಬೇರೆ ಬೇರೆ ರೀತಿಯಾದಂಥ ಸೇವಾ ಕಾರ್ಯಗಳನ್ನು ಮಾಡುವಂಥದ್ದು, ಇವೆಲ್ಲವೂ ಕೂಡ ಗುರುವಿಗೆ ತನುವಿನಿಂದ ಸೇವೆಯನ್ನು ಸಲ್ಲಿಸುವುದರ ಮೂಲಕ ನಾವು ಸೇವೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಲಿಂಗಕ್ಕೆ ಮನವನ್ನು, ಲಿಂಗಕ್ಕೆ ಏನು ಕೊಟ್ಟು ನಾವು ಒಲಿಸ್ಕೊಳ್ಬೇಕು ಅಂದ್ರೆ ಮನಸ್ಸೇ ಕೊಡಬೇಕು. ಲಿಂಗಕ್ಕೆ ಏನು ಕೊಟ್ಟರು ಖುಷಿ ಆಗೋದಿಲ್ಲ ಅಥವಾ ಒಲಿಯೋದಿಲ್ಲ. ಯಾವುದು ಮುಖ್ಯವಾಗಿ ಬೇಕಾಗಿದೆ ಅಂದರೆ ಮನಸ್ಸು. ಮನಸ್ಸು ಬಹಳ ಚಂಚಲವಾಗಿರುವಂತಹದ್ದು. ಆ ಚಂಚಲವಾದಂತಹ ಮನಸ್ಸನ್ನು ಹಿಡಿದಿಟ್ಟು ಏಕಾಗ್ರತೆಯಿಂದ ಲಿಂಗ ದೃಷ್ಟಿಯನ್ನ ನಾವು ಏಕಾಗ್ರತೆಯಿಂದ ಶಿವಯೋಗವನ್ನು ನೋಡ್ತಾ ದೃಷ್ಟಿಯೋಗ ಸಾಧನೆಯನ್ನ ಮಾಡ್ತಾ ಇದ್ರೆ ಲಿಂಗಯ್ಯನ ಒಲುಮೆ ನಮಗೆ ಆಗ್ತದೆ. ಅಥವಾ ಏನೇ ಒಂದು ಕಷ್ಟಗಳು ಬಂದ್ರೂ ಕೂಡ ಲಿಂಗಯ್ಯನಿಗೆ ನಾವು ಅರ್ಪಿಸಿದಾಗ ಆ ಕಷ್ಟಗಳೆಲ್ಲ ದೂರ ಆಗ್ತವೆ. ಜಂಗಮಕ್ಕೆ ಧನವ ಸವೆಸುವಾತ. ಜಂಗಮಕ್ಕೆ ಅಂದ್ರೆ, ಜಂಗಮ ಅಂದ್ರೆ ತಮ್ಮೆಲ್ಲರೂ ತಿಳಿದಿರುವ ಹಾಗೆ ಮಠಗಳಲ್ಲಿರುವ ಸ್ವಾಮಿಗಳಿಗೆ. ಇನ್ನೊಂದು ಅರ್ಥ ಜಂಗಮ ಅಂದ್ರೆ ಕ್ರಿಯಾಶೀಲತೆ, ಚಲನಶೀಲತೆ ಉಳ್ಳಂಥವ್ರು. ಈಗ ನೀವೆಲ್ಲರೂ ಹಣದ ರೂಪದಲ್ಲಿ ನಮಸ್ಕಾರ ಮಾಡ್ತೀರಿ. ಅದೇ ಹಣ ಮಠದ ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ, ಪ್ರಸಾದಕ್ಕೆ, ಪೂಜೆಗೆ, ಬೇರೆ ಬೇರೆ ರೀತಿಯಾದಂತಹ ವಸ್ತು ವ್ಯವಸ್ಥೆಗಳಿಗೆ ಅದು ವಿನಿಯೋಗ ಆಗ್ತದೆ. ನೀವು ಕೊಟ್ಟಿರುವಂತಹದ್ದು ಮತ್ತೆ ಸಮಾಜಕ್ಕೆ ಕೊಡುವಂತಹ ವ್ಯವಸ್ಥೆಯನ್ನ ನಾವೆಲ್ಲರೂ ಕೂಡ ಗಮನಿಸುವಂತಹದ್ದು ಬಹಳ ಮುಖ್ಯವಾಗಿರುವ ಕಾರಣ. ಹೀಗಾಗಿ ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ಸೇವೆ ಸಲ್ಲಿಸುವ ಆತ ನಿಶ್ಚಿಂತನು ಅಂತ ಶರಣರು ಹೇಳುವ ಹಾಗೆ ನಾವು ಉತ್ತಮವಾದಂತಹ ಭಕ್ತಿ ಶ್ರದ್ಧೆಯನ್ನ ಸಮರ್ಪಿಸುವಂತಹದ್ದು. ಇವತ್ತು ತಾವೆಲ್ಲರೂ ಗಮನಿಸಿದ ಹಾಗೆ ನಮ್ಮ ಜಾತ್ರಾ ಸಮಿತಿಯ ತುಲಾಭಾರ ಸಮಿತಿ ಮತ್ತು ನಮ್ಮ ಶಾಲೆಯ ಸುವರ್ಣ ಮಹೋತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಸುಮಾರು 11 ಕೆಜಿ ಬೆಳ್ಳಿಯನ್ನ ಇವತ್ತು ಸಮರ್ಪಣೆ ಮಾಡಲಾಯಿತು. ಆ ಬೆಳ್ಳಿ, ಈ ಬೆಳ್ಳಿ ತುಲಾಭಾರ ಮಾಡುವಂತಹದ್ದು ತಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ಹುಕ್ಕೇರಿ ಮಠದ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಗುರುಗಳಿಗೆ ಗುರುವಂದನಾ ರೂಪದೊಳಗ ಬೆಳ್ಳಿ ತುಲಾಭಾರದಿಂದ ಗುರುವಿಗೆ ಸೇವೆಯನ್ನು ಮಾಡಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಿದ್ದಾರೆ. ತಮಗೆಲ್ಲ ತಿಳಿದಿರಲಿ, ಈ ಬೆಳ್ಳಿ ಅದು ನಮ್ಮ ವ್ಯಕ್ತಿಗತವಾಗಿ ಮತ್ತು ಸ್ವಾರ್ಥಕ್ಕಾಗಿ ವಿನಿಯೋಗವಾಗದೆ ಅದು ಸಮಾಜಕ್ಕೇ ಬಳಕೆ ಆಗ್ತದೆ ಅನ್ನುವಂಥದ್ದು ಕೂಡ ತಮಗೆಲ್ಲ ತಿಳಿದಿರಲಿ.
ಮಠದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಪ್ರಸಾದ ನಿಲಯವನ್ನು ತೆರೆಯುವಂಥದ್ದಾಗಿರ್ಬೋದು, ಈಗಾಗಲೇ ಇದೆ, ಅದನ್ನೇ ಮತ್ತೆ ಉನ್ನತೀಕರಿಸುವಂಥದ್ದಾಗಿರ್ಬೋದು, ಮತ್ತು ಬೇರೆ ಬೇರೆ ಸಾಮಾಜಿಕ ಚಟುವಟಿಕೆಗಳಿಗೆ ಅದು ವಿನಿಯೋಗ ಆಗ್ಬೋದು. ಹೀಗೆ ನೀವು ಕೊಟ್ಟಿರುವಂಥದ್ದು ಅದು ಸರ್ವರಿಗೂ ಕೂಡ ಸಮಾಜದ ಹಿತಕ್ಕೆ, ಕೆರೆಯ ನೀರು ಕೆರೆಗೆ ಚೆಲ್ಲಿ ವರವ ಪಡೆಯುವ ಆಸೆ ಎನ್ನುವಂಥದ್ದೇನಿದೆ ಅದೆಲ್ಲವೂ ಕೂಡ ನೀವು ಕೊಟ್ಟಿರುವಂಥದ್ದು 1 ರೂಪಾಯಿದಿಂದ ಹಿಡಿದು 1 ಲಕ್ಷ ರೂಪಾಯಿದವರೆಗೆ ಏನೇ ದೇಣಿಗೆ ಬಂದ್ರೂ ಕೂಡ ಅದು ಸಮಾಜಕ್ಕಾಗಿಯೇ ವಿನಿಯೋಗ ಆಗ್ತದೆ ಎನ್ನುವಂಥ. ಯಾಕೆ ಅಂತಂದರೆ ನಮ್ಮ ಇದೊಂದು ಸಾಮಾಜಿಕ ವ್ಯವಸ್ಥೆ ಬಹಳ ವಿಶೇಷವಾಗಿರುವಂಥದ್ದು. ನಿಮ್ಮ ಮನ್ಯಾಗೆಲ್ಲ ಮೊದಲೆಲ್ಲ ಹಂಡೆಗಳು ಇರ್ತಿತ್ತು. ಆ ಹಂಡೆಗಳು ನಾಲ್ಕು ನಾಲ್ಕು ಕೊಡ, ಹತ್ತತ್ತು ಕೊಡ ಹಿಡಿಯುವಂಥ ದೊಡ್ಡ ದೊಡ್ಡ ಹಂಡೆ ಬಳಸ್ತಾ ಇದ್ರು. ಆ ಹಂಡೆನೇ ನೀರು ಕುಡಿತಿತ್ತು ಅಂದ್ರೆ ನೀವೇನು ತುಂಬಿಸ್ತಿದ್ದಿಲ್ಲ, ಹೌದಿಲ್ರಿ? ಹಂಡೆ ಏನಾದರೂ ನೀರು ಕುಡಿತಿತ್ತು ಅಂದ್ರೆ ದೇವರಾಣಿಗೆ ಅದನ್ನೇ ತುಂಬಿಸೋ ಪ್ರಯತ್ನ ಮಾಡ್ತಿದ್ದಿಲ್ಲ ನೀವು. ಈಗ ಸಿಂಟ್ಯಾಕ್ಸ್ ಬಂದವು ನೋಡ್ರಿ, ಸಿಂಟ್ಯಾಕ್ಸ್ ಮೇಲೆ ಏರಿಸ್ತೀರಿ, ಮುನ್ಸಿಪಾಲ್ಟಿವು ನಮ್ಮ ನಳದ ಮೂಲಕ ಮನೆ ಮುಂದೆ ಬೀಳ್ತಾವೆ, ಮತ್ತು ಬಿದ್ದಿರುವಂಥದ್ದು ಮೇಲೆ ಸಿಂಟ್ಯಾಕ್ಸ್ಗೆ ಏರಿಸ್ತೀರಿ. ಸಿಂಟ್ಯಾಕ್ಸಿನ ನೀರಡಿಕೆ ಆಗಿ ಬಾಯಾರಿಕೆ ಆಗಲಿ, ಅದರಿಂದ ತೃಷೆ ಇಂಗ್ಲಿ ಅಂತ ಅದನ್ನು ನೀವೇನು ಏರ್ಸಂಗಿಲ್ಲ. ಮತ್ತು ನಿಮ್ಗೊಂದು ಖಾತ್ರಿ ಏನೈತಿ, ನಾವೆಷ್ಟು ನೀರು ಏರಿಸಿದ್ರು ಹೊಳ್ಳಿ ನಮಗ ಉಪಯೋಗ ಆಗ್ತದೆ ಅಂತ ನಿಮಗೆಲ್ಲ ಗೊತ್ತಿದೆ. ಹಾಗೆ ಆ ಕಾರಣದಿಂದ ಎಷ್ಟು ಕರೆಂಟ್ ಖರ್ಚಾದರೂ ಅದಕ್ಕೆ ಒಂದು ಮೋಟ್ರ್ ತಂದು ಇಟ್ಟಿರ್ತೀರಿ. ಬೇರೆ ಬೇರೆ ರೀತಿಯಾದಂತಹ ಸಲಕರಣೆಗಳನ್ನು ಬಳಸಿ ಹೇಗೆ ನಾವು ನೀರನ್ನು ಮೇಲೆ ಏರಿಸ್ತೀವಿ. ಪೂಜ್ಯ ಶಿವಲಿಂಗ ಮಹಾಶಿವಗಳವರು ಇದ್ದಾಗಲೂ ಕೂಡ ಅವರ ಏನೇ ಕಾರ್ಯಕ್ರಮಗಳಾದ್ರೂ ಆ ಒಂದು ಮಠದ ವ್ಯವಸ್ಥೆಯಲ್ಲಿ ಮಹಿಳಾ ಕಾಲೇಜ್ ಆಗಿರ್ಬೋದು, ನಮ್ಮ D.Ed college ಆಗಿರ್ಬೋದು, ಪ್ರೌಢಶಾಲೆ ಆಗಿರ್ಬೋದು, ಇಲ್ಲಿ ಭಕ್ತರಿಗೆ ಯಾತ್ರಿ ನಿವಾಸ ಆಗಿರ್ಬೋದು, ಹೀಗೆ ಅನೇಕ ರೀತಿಯಾದಂತಹ ಅವರಿಗೆ ಅರ್ಪಿಸಿರುವಂಥ ಕಾಣಿಕೆ ಅದು ಮತ್ತೆ ಈ ಮಠದ ಅಭಿವೃದ್ಧಿಗಾಗಿ ಮತ್ತು ಸಮಾಜಕ್ಕೆ ವಿನಿಯೋಗ ಆಗ್ತದೆ ಎನ್ನುವಂಥದ್ದು ಕೂಡ ತಾವೆಲ್ಲರೂ ಗಮನಿಸಬೇಕು. ಆ ಮಾಲಿಕೆಯಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಇಂತಹ ಒಂದು ಅಪರೂಪದ ಸೇವಾ ಕಾರ್ಯಕ್ಕೆ ಸಾಕ್ಷಿಯಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಪೂಜ್ಯ ಶಿವಲಿಂಗ ಮಹಾಶಿವಗಳವರ, ಶಿವಬಸವ ಮಹಾಶಿವಗಳವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹಾರೈಸಿ ಈ ಒಂದು ಗುರುಪೂರ್ಣಿಮೆ ಮಹೋತ್ಸವ ಪ್ರತಿ ವರ್ಷ ತಾವೆಲ್ಲ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಬಂದು ಪಾಲ್ಗೊಳ್ತಾ ಇದ್ದೀರಿ. ಇಂಥ ಸೇವೆ ಬಹಳ ವಿಶೇಷವಾಗಿರುವಂಥದ್ದು. ಗುರು ಸೇವೆ ಮಾಡುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಗುರು ಸೇವೆಯಿಂದ ಶಿವಸೇವೆಯನ್ನು ಮಾಡಲಿಕ್ಕೆ, ದೇವರ ಸೇವೆಯನ್ನು ಮಾಡಲಿಕ್ಕೆ ಇದೊಂದು ಹೆದ್ದಾರಿ ಎನ್ನುವಂಥದ್ದು ಕೂಡ ತಮ್ಮೆಲ್ಲರ ಗಮನಕ್ಕೆ ಇರಬೇಕಾಗ್ತದೆ. ಆ ಕಾರಣದಿಂದ ಈ ಒಂದು ಗುರು ಸೇವೆಯನ್ನು ಶಿಷ್ಯರಾದಂಥವರು ತಮ್ಮ ತಮ್ಮ ಗುರುಗಳಿಗೆ ತಮ್ಮ ಶಕ್ತಾನುಸಾರ ಸೇವೆಯನ್ನು ಮಾಡುವುದರೊಂದಿಗೆ, ಸೇವೆ ಶಕ್ತಾನುಸಾರ ಅಂತಂದರೆ ಹಣವನ್ನೇ ಕೊಟ್ಟು ಸೇವೆ ಮಾಡಬೇಕು ಅಂತಿಲ್ಲ, ಹೊನ್ನನ್ನೇ ಕೊಟ್ಟು ಸೇವೆ ಮಾಡಬೇಕು ಅಂತಿಲ್ಲ, ಅಥವಾ ಬೇರೆ ಬೇರೆ ರೀತಿಯಾದಂಥ ವಸ್ತುಗಳನ್ನೇ ಕೊಟ್ಟು ಸೇವೆಯನ್ನು ಮಾಡಬೇಕಾಗಿಲ್ಲ. ಮಾಡುವ ಮನಸ್ಸು ಇತ್ತು ಅಂದರೆ ಅದು ಎಲ್ಲಕ್ಕಿಂತಲೂ ಕೂಡ ಬಹಳ ದೊಡ್ಡದಾಗಿರುವಂತಹದ್ದು. ಹೀಗೆ ಗುರು ಸೇವೆಯನ್ನು ಮಾಡೋದ್ರೊಂದಿಗೆ ನಮ್ಮೊಳಗಿರುವ ಅಜ್ಞಾನದ ಕತ್ತಲೆ ದೂರವಾಗಿ ಸುಜ್ಞಾನದ ಬೆಳಕು ಮೂಡಿದಾಗ ನಮ್ಮ ಬದುಕು ಸಾರ್ಥಕ ಆಗ್ತದೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು. ಅಂತಹ ಒಂದು ಅಪರೂಪದ ಸೇವಾಗಾರಕ್ಕೆ ತಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಿ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥಕ್ಕೆ ನಮ್ಮ ದೂರದ ಮಾದನ ಹಿಪ್ಪರಿಗಿಯಿಂದ ನಮ್ಮ ಅನೇಕ ಸದ್ಭಕ್ತಾದಿಗಳು ಆಗಮಿಸಿ ಈ ಪೂಜಾ ಕೈಂಕರ್ಯವನ್ನು ಅತ್ಯಂತ ನಿಷ್ಠೆಯಿಂದ ಮತ್ತು ಬಹಳ ಶ್ರದ್ಧೆಯಿಂದ ಮಾಡಿದ್ದಾರೆ. ಅವರಿಗೆ ಪೂಜ್ಯ ಗುರುಗಳವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ಇವತ್ತಿನ ಪಾದಪೂಜಾ ಸೇವೆಯನ್ನು ನಮ್ಮ ಶಿವೇಗಪ್ಪ ಹಿರೇಸೀಮಿಯವರು, ಹೋಟೆಲ್ ಉದ್ಯಮಿಗಳವರು ಮತ್ತು ವ್ಯಾಪಾರಸ್ಥರು, ಮಠದ ಭಕ್ತರು ಕೂಡ ಆಗಿದ್ದಾರೆ. ಅವರ ಕುಟುಂಬದವರು ಈ ಪಾದಪೂಜೆ ಸೇವೆಯನ್ನು ನೆರವೇರಿಸಿದ್ದಾರೆ. ಅವರಿಗೂ ಪೂಜ್ಯರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹಾರೈಸಿ, ಇಂದು ಅನೇಕರು ತಮ್ಮ ತಮ್ಮ ಬೆಳ್ಳಿ ಸೇವೆಯನ್ನು ನೆರವೇರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಪರಮಗುರು ಶಿವಲಿಂಗ ಮಹಾಶಿವಗಳವರ, ಶಿವಬಸವ ಮಹಾಶಿವಗಳವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ತಾವೆಲ್ಲರೂ ಸಾಲಾಗಿ ನಮಸ್ಕರಿಸಿ ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕು. ನಿಮ್ಮೆಲ್ಲರಿಗೆ ಪರಮಗುರು ಶಿವಬಸವ ಮಹಾಶಿವಗಳವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹಾರೈಸಿ ಎರಡು ಮಾತಿಗೆ ವಿರಾಮವನ್ನು ನೀಡ್ತೀನಿ.
ಓಕೆ.
ಹರಪೂಜೆ ಗುರುಸೇವೆ ವರಪುಣ್ಯವಿಲ್ಲದೆ ಬರಿದೇ ಸುಖಭೋಗ ದೊರಕುವುದುಂಟೆ ಆತ್ಮ ಎನ್ನುವ ಹಾಗೆ ಪರಮ ಪೂಜ್ಯ ಶಿವಲಿಂಗ ಮಹಾಸ್ವಾಮಿಗಳವರು ಹಾಕಿಕೊಟ್ಟ ಸಂಸ್ಕಾರ ಪ್ರಕಾರ ಪಾದಪೂಜೆ ಅಂದ್ರೇನು, ಪಾದೋದಕ ಅಂದ್ರೇನು, ಪ್ರಸಾದ ಅಂದ್ರೇನು, ಇದು ಯಾವ ರೀತಿ ಪಾದಪೂಜೆ ಮಾಡಬೇಕು, ಯಾವ ರೀತಿ ಮುನ್ನಡೆಸ್ಕೊಂಡು ಹೋಗಬೇಕು ಅಂತೇಳಿ ಸಂಸ್ಕಾರ ಎರಡೂ ಮಠಗಳಿಗೆ, ಮಾದನಿಪ್ಪರ್ಗದಾಗ ಮತ್ತು ಹಾವೇರಿಗೆ ಎರಡೂ ಮಠಕ್ಕೆ ಅವರು ಹಾಕಿಕೊಟ್ಟ ಸಂಸ್ಕಾರದಂತೆ ಮಾದನಿಪ್ಪರಿಗೆಯಲ್ಲಿ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಪರ್ಯಂತರ ಪಾದಪೂಜೆ ಹ್ಯಾಂಗೆ ಮಾಡಬೇಕು, ಪಾದಪೂಜೆ ಎಷ್ಟು ಗಂಟೆಗೆ ಏಳಬೇಕು, ಎಷ್ಟು ಗಂಟೆಗೆ ಬರಬೇಕು, ಹ್ಯಾಂಗೆ ಮಡಿಲಿಂದ ಬರಬೇಕು, ಹ್ಯಾಂಗೆ ಸ್ನಾನ ಮಾಡಬೇಕು, ಸ್ನಾನ ಮಾಡಿದ ಮ್ಯಾಗ ಏನೂ ಹಾಕಬಾರ್ದು ಬಾಯಾಗ, ಮತ್ತು ಏನೂ ಕಾಲು ಮಾಡೋದಾಗಲಿ ಏನೂ ಮಾಡಬಾರ್ದು. ಸ್ನಾನ ಮಾಡಿದ ಮ್ಯಾಗ ಡೈರೆಕ್ಟ್ ಪಾದಪೂಜೆಗೆ ಬರಬೇಕು. ಪಾದಪೂಜೆಗೆ ಬಂದ ಮ್ಯಾಲೆ ಒಳ್ಳೆ ರೀತಿಯಿಂದ ಕೂತು ಗುರುಧ್ಯಾನ ಮಾಡಿ ಶಿವಧ್ಯಾನ ಮಾಡಿ ಪಾದಪೂಜೆಯಲ್ಲಿ ಪಾಲ್ಗೊಂಡು ಒಂದು ಮತ್ತು ಪಾದಪೂಜೆ ಹಿಡಿದವರು ಪಾದಪೂಜೆ ಮಾಡಬೇಕಾದ್ರೆ ಭಾಳ ನಿಯಮ ನಿಷ್ಠೆಯಿಂದ ಒಂದು ತಿಂಗಳ ಪರ್ಯಂತರವಾಗಿ ಶ್ರಾವಣ ಮಾಸದಲ್ಲಿ ಬೆಳಗ್ಗೆ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಗಂಧ ತಿಕ್ಕೋದಾಗಲಿ, ವೀಳ್ಯ ಮಾಡೋದಾಗಲಿ, ಕೊಬ್ಬರಿ, ಪಂಚಕಜ್ಜ, ಕಡ್ಡಿ ಬತ್ತಿ ಇವೆಲ್ಲ ಸಾಮಗ್ರಿಗಳನ್ನು ತಾವೇ ತಯಾರಿಸಿಕೊಂಡು ತಾವೇ ಪಾದಪೂಜೆ ಮಾಡಿದಾಗ ಮಾತ್ರ ಇದು ಸಾರ್ಥಕ. ಇದು ಒಂದು ಹಾಕಿಕೊಟ್ಟ ಪರಂಪರೆ ಶಿವಲಿಂಗ ಮಹಾಸ್ವಾಮಿಗಳು. ಜೇನುತುಪ್ಪ, ಹಾಲು, ಹಣ್ಣು, ಬಾಳೆಹಣ್ಣು, ತೆಂಗಿನಕಾಯಿ, ಬಿಲ್ಪತ್ರಿ ಇವೆಲ್ಲ ತಗೊಂಡು ಬಂದು ಪೂಜೆ ಮಾಡಬೇಕಂತೇಳಿ ಶಿವಲಿಂಗ ಸ್ವಾಮಿಗಳು ಭಾಳ ಅಚ್ಚುಕಟ್ಟಾಗಿ ಒಂದು ಭಾರಿ ಅದ್ಭುತವಾಗಿ ಮಾದನಿ ಪರಗದಾಗಿ ನೆರವೇರ್ತದೆ. ಅದೇ ನಾವು ಸಾಗಿಸ್ಕೊಂಡು ಬಂದಿದ್ದೆವು. ಇಲ್ಲಿ ಹಾವೇರಿ ಒಳಗೂ ಕೂಡ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಂತೆ ಮಾಡ್ತಾ ಇದ್ದರು. ಆದರೂ ಕೂಡ ನಮ್ಮನ್ನು ಇಲ್ಲಿಗೆ ಕರೆಸಿ ಈ ಒಂದು ಪಾದಪೂಜೆ ಶಾಸ್ತ್ರೋಕ್ತವಾಗಿ ಮಾಡುವಂತೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದು ಗುರುಸೇವೆಯಲ್ಲಿ ಪಾಲ್ಗೊಳ್ಳಲು ನಮಗೂ ಕೂಡ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಕಮಿಟಿಯವರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತಾ, ಪರಮ ಪೂಜ್ಯ ಶಿವಲಿಂಗ ಮಹಾಶಿವಗಳ ಆಶೀರ್ವಾದ ಎಲ್ಲರಿಗೂ ಕೂಡ ಇದೇ ರೀತಿ ಇರಲಿ ಅಂತ ಹೇಳಿ ನಾ ಶಿವಲಿಂಗ ಮಹಾಸ್ವಾಮಿಗಳಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ತಮ್ಮ ಹೆಸರು?
ಬಸವರಾಜ್ ಚನ್ನಪ್ಪ ಪೇಟಿ, ಮಾದನಿ ಪರಗ.
ಹೇಳ್ರಿ.
ಇವತ್ತಿನ ಶುಭ ಗುರುವಾರದಂದು ಗುರುಪೌರ್ಣಿಮೆ ಇದ್ದ ಕಾರಣ ನಾವು ಗುಲ್ಬರ್ಗ ಜಿಲ್ಲೆ ಆಳಂದ್ ತಾಲೂಕಿನ ಮಾದಾನಪರ್ಗದಿಂದ ಹಾವೇರಿ ಹುಕ್ಕೇರಿ ಮಠಕ್ಕೆ ಆಗಮಿಸಿ ಆ ಒಂದು ಗುರುವಿನ ಗದ್ದಿಗೆ ಪೂಜೆಯಲ್ಲಿ ಹಾಗೂ ಗುರುವಿನ ಪಾದ ಪೂಜೆಯಲ್ಲಿ ಪೂಜೆ ನೆರವೇರಿಸಿ ಧನ್ಯರಾಗಿದ್ದೇವೆ. ಹಿಂದಿನ ಪೂರ್ವಜರು ಹಿಡಿದುಕೊಂಡು ಬಂದಂಥ ಈ ಗುರುಪೌರ್ಣಿಮೆ, ಗುರು ಇವತ್ತು ಯಾವುದೇ ಒಂದು ಹಾದಿ ತೋರಿಸಬೇಕಾದ್ರೆ ಗುರುವಿನ ಸ್ಥಾನ ದೊಡ್ಡದು ಎಂದು ಹೇಳಿರುವ ಗುರುವಿನ ಒಂದು ಆಶೀರ್ವಾದ ನಾವು ಪಡೆದುಕೊಂಡಿದ್ದೇವೆ. ಈ ಹಾವೇರಿ ಹುಕ್ಕೇರಿಮಠ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳ ಒಂದು ಗದ್ದಿಗೆ ಪೂಜೆ ಹಾಗೂ ಪಾದಪೂಜೆಯಲ್ಲಿ ಭಾಗವಹಿಸಿ ಧನ್ಯರಾಗಿದ್ದೇವೆ. ಆ ಒಂದು ಗುರುವಿನ ಆಶೀರ್ವಾದ ನಮಗೂ ನಿಮಗೂ ಕೂಡ ಸದಾ ಇರಲೆಂದು ಆ ಶಿವಲಿಂಗೇಶನಲ್ಲಿ ಬೇಡಿಕೊಳ್ಳುತ್ತೇವೆ. ನಮ್ಮ ಹೆಸರು ಶಿವಲಿಂಗಪ್ಪ ಶಂಕರ ಪೊಲೀಸ್ ಪಾಟೀಲ್, ಮುಕ್ಕಂ ಪೋಸ್ಟ್, ದರ್ಗಾ ಶರೂರ್.
ಹೇಳ್ರಿ.
ನಮ್ಮ ವೀರಶೈವ ಸನಾತನ ಧರ್ಮದ ಪ್ರಕಾರ ಒಂದು ಗುರುಪಾದ ಪೂಜೆ ಅಂದ್ರೆ ಒಂದು ಅರ್ಘ ಪಾದ್ಯ ಅಚಮನ ಮುಖಾಂತರ ಆಯಿತು, ಅಭಿಷೇಕ, ಹಾಲು ಮೊಸರು ಆಯಿತು, ಬಾಳೆಹಣ್ಣು, ಒಂದು ಜೇನುತುಪ್ಪದ ಒಂದು ಅಭಿಷೇಕ ಮಾಡಿ ಮುಖಾಂತರ ಅವರು ಪೂಜೆಯನ್ನು ಮಾಡಿ ಒಂದು ಪಂಚಕಜ್ಜಗಳಂದರು ಕಲ್ಲು ಸಕ್ಕರೆ ಅಥವಾ ಆಗಲಿ ಕೊಬ್ಬರಿ, ಒಂದು ಐದು ದವಸ ಧಾನ್ಯ, ಐದು ಧಾನ್ಯಗಳನ್ನು ಕೂಡಿ ಒಂದು ಪಂಚಕಜ್ಜದ ಮುಖಾಂತರ ಇಳೆ ಎಲೆ ತಾಂಬೂಲು ಒಂದು ಸಮರ್ಪಿಸುವ ಮುಖಾಂತರ ಒಂದು ಪಾದ ಪೂಜೆಯ ಹಿಂದೆ ನಮ್ಮ ವೀರಶೈವ ಸನಾತನ ಧರ್ಮದ ಒಂದು ನಮ್ಮ ಹಿರಿಯರು ಹಾಕಿದ ಅಡಿಪಾಯದ ಅಂತೆ ಈಗ ಮುಂದಿಂದು ನಾವು ಭೀ ನಡ್ಸ್ಕೊತ ನಡ್ತಿದ್ದೇವೆ ರೀ. ಅದಕ್ಕೊಂದು ಇವತ್ತು ನಮ್ಮ ಗುರುಪೌರ್ಣಿಮೆ ನಿಮಿತ್ತವಾಗಿ ನಮ್ಮಲ್ಲಿ ಶ್ರಾವಣ ಮಾಸ ಮಾದನಿ ಪರಗದಾಗ ಈ ಥರ ಒಂದು ತಿಂಗಳು ಪೂರ ನಡೀತದೆ ರೀ. ಅದೇ ಪ್ರಕಾರ ಇಲ್ಲಿ ಗುರುಪೌರ್ಣಿಮೆ ಒಂದು ಗುರು ಪೂಜೆಯನ್ನು ನೆರವೇರಿಸಿಕೊಳ್ಳಲಾಗಿದೆ, ಸಮರ್ಪಣೆ ಮಾಡಲಾಗಿದೆ.
ಇದು ರುದ್ರಾಕ್ಷಿ ಕಿರೀಟ ಅದು.
ರುದ್ರಾಕ್ಷಿ ಕಿರೀಟ ಇದು ಹಿಂದೆ ಶಿವಲಿಂಗ ಮಹಾಶಿವಗಳವರೇ ಹಾಕಿದ್ದು ರುದ್ರಾಕ್ಷಿ ಕಿರೀಟ ಒಂದು ಗುರುಗಳಿಗೆ ಹಾಕಿ ಒಂದು ಹಾಕುವ ಮುಖಾಂತರ ನೆರವೇರಿಸಿದೆ.
ಓಕೆ. ತಮ್ಮ ಹೆಸರು?
ಸಂಕಲ್ಪ.
ತಮ್ಮ ಹೆಸರು?
ನಮ್ಮ ಹೆಸರು ಸಾತ್ಲಿಂಗಪ್ಪ ದೌಲಪ್ಪ ಸಲಗರ್, ಗುಲ್ಬರ್ಗ ಜಿಲ್ಲೆ, ಆಳಂದ ತಾಲೂಕು, ಮಾದನಿಪ್ಪರಗ.
ಓಕೆ.